ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಒಳ ಮೀಸಲಾತಿ ಐಕ್ಯ ಹೋರಾಟ ಸಮಿತಿಯ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ಈಗಾಗಲೇ ನಮ್ಮ ಪಿ ರವಿಕುಮಾರ್ ವಕೀಲರು ಹೇಳಿದಂಗೆ ಕಳೆದ 3.5 ದಶಕಗಳಿಂದ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತೇಳಿ ಪಕ್ಕದ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ ಬಹಳ ದೊಡ್ಡ ಸುದೀರ್ಘವಾಗಿರ್ತಕ್ಕಂಥ ಹೋರಾಟ ನಡೆದಿದೆ. ಜೊತೆಗೆ ಆ 35 ವರ್ಷಗಳಲ್ಲಿ ಅನೇಕ ಹಿರಿಯ ಹೋರಾಟಗಾರರು ಅನೇಕ ರೂಪದ ಚಳವಳಿಗಳನ್ನು ಮಾಡಿ, ಅದರ ಜೊತೆಗೇನೆ ಬೀದಿ ಹೋರಾಟದ ಜೊತೆಗೇನೆ ಕಾನೂನು ಹೋರಾಟವನ್ನು ಮಾಡಿ ಇವತ್ತು ಆಗಸ್ಟ್ 1, 2024ರಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ಮೆಂಟ್, ಒಂದು ತೀರ್ಪು ಬರಲಿಕ್ಕೆ ಎಲ್ಲ ಒಂದು ಚಳವಳಿಗಾರರ ಒಂದು ಪಾತ್ರ ಬಹಳ ದೊಡ್ಡದಿದೆ. ಹಾಗಾಗಿ ಆ ಸುಪ್ರೀಂ ಕೋರ್ಟ್ ಆದೇಶದಂತೆ ಸರ್ಕಾರ ಒಳ ಮೀಸಲಾತಿಯನ್ನ ತೆಲಂಗಾಣ ತನ್ನ ಮಾತು ಕೊಟ್ಟಂತೆ ಆಂಧ್ರ ಪ್ರದೇಶದಲ್ಲಿ ಈಗಾಗಲೇ ಅಧಿಕೃತವಾಗಿ ಜಾರಿಯಾಗಿರ್ತಕ್ಕಂಥದ್ದು. ವಿಶೇಷ ಕರ್ನಾಟಕದಲ್ಲಿ ಕೂಡ ಬಹಳ ದೊಡ್ಡ 35 ವರ್ಷಗಳ ಹೋರಾಟ ನಡೀತಾ ಇದೆ. ಇಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಈಗಾಗಲೇ ನ್ಯಾಯಮೂರ್ತಿ ಸದಾಶಿವರವರ ಒಂದು ಸಮೀಕ್ಷೆ ಕೂಡ ಇದೆ, ಕಾಂತರಾಜ್ ವರದಿಯವರ ಸಮೀಕ್ಷೆ ಕೂಡ ಇದೆ, ಹಿಂದೆ 2011ರ ಜನಗಣತಿ ಸಮೀಕ್ಷೆ ಕೂಡ ಇದೆ. ಆದರೂ ಕೂಡ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಡಕ್ಕೆ ಮಣಿದು ಸರ್ಕಾರ ವೈಜ್ಞಾನಿಕವಾಗಿರ್ತಕ್ಕಂಥ ದತ್ತಾಂಶಗಳಿಲ್ಲ ಅಂತ ಒಂದು ಕಾರಣಕ್ಕಾಗಿ ಇವತ್ತು ಸಮೀಕ್ಷೆಯನ್ನು ಮಾಡಲಿಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಇವತ್ತಿನಿಂದ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಜೊತೆಗೇನೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜನಾಂಗದ ಒಂದು ಸಮೀಕ್ಷೆ ಕೂಡ ನಡೀತಾ ಇದೆ. ಇಲ್ಲಿ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಮತ್ತು ಆರ್ಥಿಕವಾಗಿ ಪರಿಶಿಷ್ಟ ಜಾತಿಯಲ್ಲಿ ಆ ಸಮೀಕ್ಷೆ ನಡೀತಾ ಇದೆ. ಆ ದತ್ತಾಂಶಗಳನ್ನು ಸಂಗ್ರಹಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ಪ್ರಾರಂಭವಾಗಿದೆ. ಅಧಿಕಾರಿಗಳು ಎಲ್ಲ ಒಂದು ಪರಿಶಿಷ್ಟ ಜಾತಿಯವರ ಮನೆ ಮನೆಗೂ ಕೂಡ ಹೋಗ್ತಾರೆ. ದಯಮಾಡಿ ನಾವು ಮನವಿ ಮಾಡೋದಿಷ್ಟೇ, ಈ ತಾಲೂಕಿನ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ನಮ್ಮ ಸಮುದಾಯದ ಮಾದಿಗ ಸಮುದಾಯದ ಜನರೆಲ್ಲ ವಿನಂತಿಯನ್ನು ಮಾಡ್ತೀವಿ, ನೀವು ಏಕೆ ಎಡಿ ಮತ್ತು ಆದಿಆಂಧ್ರ ಜೊತೆಗೆ ಹರಿಜನ್ ಅಂತಕ್ಕಂಥ ಪದಗಳನ್ನು ಬಳಸಲಾರ್ದೇ ನಿಮ್ಮ ಕ್ರಮ ಸಂಖ್ಯೆ 61ರಲ್ಲಿ ಉಪಜಾತಿ ಕೇಳಿದಾಗ ಮಾದಿಗೆ ಅಂತ ಸ್ಪಷ್ಟವಾಗಿ ಬಳಸ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿಯನ್ನು ಮಾಡ್ತೇವೆ. ಜೊತೆಗೆ ಈಗ ಇದರ ಅಂಗವಾಗಿ ಸರ್ಕಾರ ಅವತ್ತು ನಮಗೆ ಮಾತು ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ನಮ್ಮೆಲ್ಲ ಹಿರಿಯರು ಹೋರಾಟ ಮಾಡಿ ಅವರು ಮುಖ್ಯಮಂತ್ರಿಗಳನ್ನು ಭೇಟಿಯಾದಾಗ ನಾವು ಒಳ ಮೀಸಲಾತಿ ಜಾರಿ ಆಗುವವರೆಗೆ ಯಾವುದೇ ಸರ್ಕಾರ ಹುದ್ದೆಗಳನ್ನು ತುಂಬಂಗಿಲ್ಲ, ಬಡ್ತಿ ಮೀಸಲಾತಿಯನ್ನು ಕೊಡಂಗಿಲ್ಲ, ಆಮೇಲೆ ಬ್ಯಾಕ್ಲಾಗ್ ಕೂಡ ತುಂಬಂಗಿಲ್ಲ ಅಂತ ಒಂದು ಸಚಿವ ಸಂಪುಟದ ತೀರ್ಮಾನ ಆಗಿದೆ. ಆದ್ರೆ ಆ ಸಚಿವ ಸಂಪುಟದ ತೀರ್ಮಾನವನ್ನು ಇವತ್ತು ಉಲ್ಲಂಘಿಸಿ ಆ ಕದ್ದು ಮುಚ್ಚಿ ತೆರೆಮರೆಯಲ್ಲಿ ಈ ಬಡ್ತಿಗಳನ್ನ ಸರ್ಕಾರಿ ಹುದ್ದೆಗಳನ್ನ ನೇಮಕಾತಿಗೆ ಪ್ರಕಟಣೆ ಮಾಡ್ತಕ್ಕಂಥದ್ದು ಇಡೀ ಮಾದಿಗ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಒಂದು ದ್ರೋಹ ಅಂತಕ್ಕಂಥ ನಾವು ಭಾವಿಸ್ತೀವಿ. ಅದಕ್ಕೆ ಎಚ್ಚರಿಕೆಯನ್ನು ಕೊಡಬೇಕಂತ ಉದ್ದೇಶದಿಂದ ಅದನ್ನು ನಿಲ್ಲಿಸ್ಬೇಕಂತೇಳಿ ಈಗಾಗಲೇ ಕ್ರಾಂತಿಕಾರಿ ರಥಯಾತ್ರೆ ನಮ್ಮ ಹೋರಾಟಗಾರರು ಭಾಸ್ಕರ ಪ್ರಸಾದ್ ಅವರ ನೇತೃತ್ವದಲ್ಲಿ ರಾಜ್ಯದಾದ್ಯಂತ ಸಂಚರಿಸ್ತಾ 10ನೇ ತಾರೀಕು ಮಾನ್ವಿ ಬರ್ತಾ ಇದೆ. ಆ ರಥಯಾತ್ರೆಯನ್ನು ನಾವು ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಎಲ್ಲ ಸಮುದಾಯದ ಬಂಧುಗಳು ಬಹಳ ಹೃದಯಪೂರ್ವಕವಾಗಿ ಅದನ್ನು ಅದ್ದೂರಿಯಾಗಿ ಸ್ವಾಗತ ಮಾಡ್ತೀವಿ. ಜೊತೆಗೆ 10ನೇ ತಾರೀಕಿಗೆ TAPMS ಮೈದಾನ ಮಾನ್ವಿ ಪಟ್ಟಣದಲ್ಲಿ ಮಾದಿಗರ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಜೊತೆಗೆ ಈ ಸರ್ಕಾರಕ್ಕೆ ಬಡ್ತಿಯನ್ನ ನಿಲ್ಲಿಸಬೇಕು, ಸರ್ಕಾರಿ ಹುದ್ದೆಗಳನ್ನ ನಿಲ್ಲಿಸಬೇಕು, ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬಾರದು ಅನ್ನುವಂಥ ಒಂದು ಒತ್ತಡವನ್ನು ಹಾಕ್ಲಿಕ್ಕೆ, ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಮ್ಮೆಲ್ಲ ಒಂದು ಮಾದಿಗ ಸಮುದಾಯದ ಐಕ್ಯ ಹೋರಾಟ ಸಮಿತಿಗಳು ಒಂದು ದೊಡ್ಡ ಮಟ್ಟದ ಸಮಾವೇಶ ನಡೀತದೆ. ಈ ಸಮಾವೇಶದಲ್ಲಿ ನಮ್ಮ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ಎಲ್ಲ ಸಮುದಾಯದ ಬಂಧುಗಳು, ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು, ರಾಜಕಾರಣಿಗಳು, ಸಂಘಟನೆಗಳ ಮುಖಂಡರು ಯಾವುದೇ ಒಂದು ಪಕ್ಷಾತೀತವಾಗಿ ತಮ್ಮ ಪಕ್ಷಭೇದಗಳನ್ನು ಮರೆತು ಆ ಸಮಾವೇಶದಲ್ಲಿ ಭಾಗವಹಿಸಬೇಕು. ಆ ಸಮಾವೇಶದಲ್ಲಿ ಅನೇಕ ನಮ್ಮ ಜಿಲ್ಲೆಯ ಹಿರಿಯರು, ಹೋರಾಟಗಾರರು, ನಮ್ಮ ಮಾನ್ವಿ ತಾಲೂಕಿನ ಹೋರಾಟಗಾರರು ಕೂಡ ಆ ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ದಯಮಾಡಿ ಆ ಸಮಾವೇಶವನ್ನ ಎಲ್ಲರೂ ಯಶಸ್ವಿಗೊಳಿಸಬೇಕು. ಜೊತೆಗೆ ನಮ್ಮ ಪತ್ರಕರ್ತ ಮಾಧ್ಯಮದ ಸ್ನೇಹಿತರು, ಪ್ರಗತಿಪರ ಚಿಂತಕರು, ಸಂವಿಧಾನವನ್ನ ಗೌರವಿಸುವಂತ ಎಲ್ಲ ಈ ತಾಲೂಕಿನ ಈ ಜಿಲ್ಲೆಯ ಜನಗಳು ನಮ್ಮ ಹೋರಾಟಕ್ಕೆ, ಸಮಾವೇಶಕ್ಕೆ ತಾವೆಲ್ಲರೂ ಸಹಕಾರವನ್ನು ನೀಡಬೇಕು. ಅದು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕಂತೇಳಿ ನಾವು ಮನವಿಯನ್ನು ಮಾಡ್ತೀವಿ. ಜೊತೆಗೆ ಇನ್ನೊಂದು ನಾನು ನಮ್ಮ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಒಂದು ಮನವಿಯನ್ನು ಮಾಡೋದೇನೆಂದ್ರೆ, ಆ ಜಾತಿ ಗಣಿತವರು ಬಂದಾಗ ಕಾಲಂ ನಂಬರ್ 41ರಲ್ಲಿ ಒಂದು ಪ್ರಶ್ನೆ ಇದೆ. ನಿಮ್ಮ ಕುಟುಂಬ ಏನಾದರೂ ಒಂದು ಸಾಮಾಜಿಕ ತಾರತಮ್ಯಕ್ಕೆ, ಶೋಷಣೆಗೆ ಒಳಗಾಗಿದೆ ಅನ್ನುವಂಥ ಒಂದು ಪ್ರಶ್ನೆ ಕೇಳ್ತಾರೆ. ದಯಮಾಡಿ ನಮ್ಮ ಸಮುದಾಯದ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೇವೆ. ಇನ್ನೂ ಕೂಡ ಈ ದೇಶದಲ್ಲಿ, ಈ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಇನ್ನೂ ತಾರತಮ್ಯ ಬಹಳಷ್ಟಿದೆ ಎಲ್ಲ ಕಡೆ. ಹಾಗಾಗಿ ನೀವು ತಾರತಮ್ಯ ಇದೆ, ಶೋಷಣೆಗೆ ಒಳಗಾಗಿದ್ದೇವೆ ಹೌದು ಅನ್ನುವಂಥ ಕಾಲಮನ್ನ ನೀವು ಟಿಕ್ ಹಾಕ್ಸ್ಬೇಕು ಅನ್ನುವಂಥ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತೀವಿ. ದಯಮಾಡಿ ಮತ್ತೊಂದ್ಸಲ ನಾವು ಮನವಿ ಮಾಡ್ತೀವಿ ಎಲ್ಲ ನನ್ನ ಸಮುದಾಯದ ಬಂಧುಗಳಲ್ಲಿ, ಆ 10ನೇ ತಾರೀಕು ನಡೆಯುವಂಥ ಸಮಾವೇಶದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು, ಅದ್ದೂರಿಯಾಗಿ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿಯನ್ನು ಮಾಡಿದೆ. ನನ್ನ ಪತ್ರಿಕಾಗೋಷ್ಠಿಯನ್ನ ಮಾತು.
ಒಳ ಮೀಸಲಾತಿ ಜಾರಿ ಐಕ್ಯ ಹೋರಾಟ ಸಮಿತಿ ಮಾನ್ವಿ ವತಿಯಿಂದ ಇಂದಿನ ಮಾದಿಗ ಜನಾಂಗದ ಜಾಗೃತಿ ಅಭಿಯಾನ ಹಾಗೂ ಮಾದಿಗರ ಮಹಾ ಸಮಾವೇಶದ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಮಾದಿಗ ಸಮುದಾಯದ ಎಲ್ಲ ಹಿರಿಯ ಮುಖಂಡರೇ ಹಾಗೂ ಪತ್ರಕರ್ತರು ಮತ್ತು ಮಾಧ್ಯಮದ ಸಹೋದರರು, ಈ ಪತ್ರಿಕಾಗೋಷ್ಠಿಯ ಮೂಲಕ ವಿನಂತಿಸಿಕೊಳ್ಳುವುದೇನಂತ ಹೇಳಿದ್ರೆ, ಸುಮಾರು 30-35 ವರ್ಷಗಳ ಕಾಲ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ನೀಡಬೇಕಂತೇಳಿ, ಒಳ ಮೀಸಲಾತಿಯನ್ನು ಕಲ್ಪಿಸಬೇಕಂತೇಳಿ ನಮ್ಮ ಹಿರಿಯರು ಅನೇಕ ರೀತಿಯ ಹೋರಾಟಗಳನ್ನ ಈ ಕರ್ನಾಟಕ ರಾಜ್ಯಾದ್ಯಂತ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಈಗ ಆ 30-35 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಈ ಕರ್ನಾಟಕ ಸರ್ಕಾರ ಇವತ್ತಿನಿಂದ ಪರಿಶಿಷ್ಟ ಜಾತಿಯ ಒಂದು ಜನಗಣತಿಯನ್ನು, ಅಂದ್ರೆ ಒಟ್ಟಾರೆ ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಜಾತಿವಾರು ಗಣತಿಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇಡೀ ನಮ್ಮ ಮಾನ್ವಿ ತಾಲೂಕು, ಸಿರವಾರ ತಾಲೂಕು, ರಾಯಚೂರಿನ ಎಲ್ಲ ನಮ್ಮ ತಾಲೂಕಿನ ಮಾದಿಗ ಸಮಾಜದ ಬಂಧುಗಳು ಕಡ್ಡಾಯವಾಗಿ ಜಾತಿ ಗಣತಿ ಮಾಡತಕ್ಕಂಥ ಸಂದರ್ಭದಲ್ಲಿ ಗಣತಿದಾರರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ತಾವೆಲ್ಲರೂ ಕೂಡ ಕಡ್ಡಾಯವಾಗಿ ಮಾದಿಗ ಅಂತೇಳಿ ಬಳಸಬೇಕು. ನಮ್ಮ ಸಂಖ್ಯೆ 061 ಅಂದರೆ 61 ಕಡ್ಡಾಯವಾಗಿ ಮಾದಿಗ ಅಂತ ಬಳಸೋದ್ರಿಂದ ಇವತ್ತೇನು ಗೊಂದಲದಲ್ಲಿರ್ತಕ್ಕಂಥ ಜಾತಿಯ ಒಂದು ಜನಸಂಖ್ಯೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಜನಸಂಖ್ಯೆ ಎಷ್ಟಿದೆ ಅಂತಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹಾಗಾಗಿ ಆ ಜನಸಂಖ್ಯೆ ಜಾಸ್ತಿ ಆಗೋದ್ರಿಂದ ನಮಗೆ ಮೀಸಲಾತಿ ಪ್ರಮಾಣ ಮತ್ತು ಸೌಲಭ್ಯಗಳು ಜಾಸ್ತಿ ಆಗ್ತವೆ. ಆ ಕಾರಣಕ್ಕೋಸ್ಕರ ಇವತ್ತೇನು ಮೀಸಲಾತಿಯಿಂದ ವಂಚಿತರಾಗಿದ್ದೀವಿ, ಸೌಲಭ್ಯಗಳಿಂದ ವಂಚಿತರಾಗಿದ್ದೀವಲ್ಲ, ಈಗ ಒಂದು ಅದಕ್ಕೆ ಅಂತ್ಯ ಒಂದು ಕಾಲ ಈ ಸಂದರ್ಭದಲ್ಲಿ ಕೂಡಿ ಬಂದಿರತಕ್ಕಂಥದ್ದು. ಹಾಗಾಗಿ ಮಾದಿಗ ಜನಾಂಗದ ಎಲ್ಲ ಬಂಧುಗಳು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ತಮಗೆ ಯಾವುದೇ ಕೆಲಸ ಕಾರ್ಯಗಳು ಏನಾದರೂ ಇದ್ರೂ ಕೂಡ ಎಲ್ಲವನ್ನ ಬದಿಗೊತ್ತಿ ತಾವೆಲ್ಲರೂ ಕೂಡ ಕಡ್ಡಾಯವಾಗಿ ಗಣತಿದಾರರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ಮಾದಿಗ ಅಂತಲೇ ಬಳಸ್ಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಹೇಳ್ತಾ ಇದ್ದೀವಿ. ಅದರ
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.